ಹೆಲಿಕ್ಯಾಪ್ಟರ್ ಮೂಲಕ ಶಿರಾ ನಗರಕ್ಕೆ ಆಗಮಿಸಿದ ಇಂಧನ ಸಚಿವ ಕೆ ಜೆ ಜಾರ್ಜ್ ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಟಿ ಬಿ ಜಯಚಂದ್ರ ರವರು ರೈತರ ಪಂಪ್ ಸೆಟ್ಗಳಿಗೆ ಸೋಲಾರ್ ವಿದ್ಯುತ್. ಶಿರಾ ತಾಲೂಕಿನ ಚಂಗಾವರ ಮತ್ತು ಚಿಕ್ಕಬಾಣಗೆರೆ ಗ್ರಾಮದ ಬಳಿ ಪಿಎಂ ಕುಸುಮ್ ಯೋಜನೆಯಡಿ ನಿರ್ಮಾಣ ಮಾಡಲಾಗಿರುವ ಸೋಲಾರ್ ಪಾರ್ಕ್ ವೀಕ್ಷಣೆ ಮಾಡಿ ರೈತರು ಮತ್ತು ಅಧಿಕಾರಿಗಳ ಜೊತೆ ಸಂವಾದ ನಡೆಸಿದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ಜೀಶಾನ್ ಮಹಮೂದ್, ತಾಲೂಕು ದಂಡಾಧಿಕಾರಿಗಳು, ಬೆಸ್ಕಾಂ ಅಧಿಕಾರಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಓಕೆ, ಬನ್ನಿ ಬನ್ನಿ. ಲಾಯರೇ ಬಾರ ಈಶ್ವರ.
ಇನ್ನೂ ಅಷ್ಟು ಕೆಪಾಸಿಟಿ ಜಾಸ್ತಿ ಮಾಡ್ಬೋದು, ಹೌದು, ಅವರಿಗೆ ಬರ್ತದೆ.
ನಾವು ಮಾಡ್ತಾ ಇದ್ದೇವೆ ಸರ್. ಸೊ ಈ ವರ್ಷ ಸರ್ ನಾವು
ಈಗ ನಾನು ಒಂದು ಪ್ರಶ್ನೆ, ಎಕ್ಸಿಸ್ಟಿಂಗ್
ಲ್ಯಾಂಡ್ ಇದೆ ಈ ಟೈಮಲ್ಲಿ ಅಪ್ಸ್ಟ್ರೀಮ್ ಹೋಗುತ್ತೆ ಸರ್.
ಸರ್, ಈಗ ಏನಾಗುತ್ತೆ, ಪವರ್ ಫ್ಲೋ ಆಗ್ತಾ ಇರ್ತದೆ, just like water sir. Suppose ಇಲ್ಲಿ ಕಡಿಮೆ ಇದೆ, ಅವಾಗ ಅಪ್ಸ್ಟ್ರೀಮ್ ನಲ್ಲಿ ನಮ್ಮ ಆ
ಬರ್ತದೆ. ಕೆಲವೊಮ್ಮೆ ನಾವು ಇಲ್ಲಿ ಶಾರ್ಟ್ ಆದವಾಗ ಗ್ರಿಡ್ ಇಂದ ಇಲ್ಲಿ ಕೊಡ್ತೀವಿ, ಇಲ್ಲಿ ಜಾಸ್ತಿ ಆದವಾಗ ಇಲ್ಲಿಂದ.
ಸೇಮ್ ಇನ್ವರ್ಟರ್ಸ್, ಬಟ್ ಇಲ್ಲಿ ಹದಿನೆಂಟು ಇನ್ವರ್ಟರ್ ಬರುತ್ತೆ. ದೊಡ್ಡ ಪ್ಲಾಂಟ್ ಅಲ್ಲ, ಸಿಕ್ಸ್ ಪಾಯಿಂಟ್ ಮಧ್ಯದಲ್ಲಿ six and half so ಮಧ್ಯದಲ್ಲಿ ಒಂದು ಟ್ರಾನ್ಸ್ಮಿಷನ್ ಲೈನ್ ಹೋಗಿದೆ, ಅದಕ್ಕೆ ನಾವು ಗ್ಯಾಪ್ ಬಿಟ್ಟಿದ್ದೀವಿ as per
ದೊಡ್ಡ ಪ್ಲಾನ್ ಈಗ six six and half megawatt.
Naveen.
C A regulation. ಹಾಂ ಸರ್,
ಈಗ ಇಪ್ಪತ್ತೈದು ಇತ್ತು ಸರ್, ಈಗ ಮೂವತ್ತೆರಡು ಎಕರೆ ಮಾಡಿದ್ವಿ.
ಹೌದು ಸರ್,
ಇದರಲ್ಲಿ ಪಾಯಿಂಟ್ ಫೈವ್ ಮಾತ್ರ ಮಾಡ್ತಾರೆ.
ಹೌದು ಸರ್,
ಮೈ ಕೊಟ್ರೆ ಎಲ್ಲ ಅಜಂತ ಎಲ್ಲ ಅಲ್ಲಿ.
ಕೊಡ್ಬೋದು ಸರ್. ಅಂದ್ರೆ ಇದರಲ್ಲಿ ಏನಾಗಿದೆ ಸರ್, ಮಧ್ಯದಲ್ಲಿ ಇದು ವೇಸ್ಟ್ ಆಗುತ್ತೆ sir. As per C A code ಐದು ಎಕರೆ ಹೋಯ್ತು ಸರ್ ಇದು.
ಅವರು
ಯೂನಿಟ್ಸ್ ನಮಗೆ ಇಲ್ಲಿ ಜನರೇಟ್ ಆಗಿರುತ್ತೆ, ಉತ್ಪಾದನೆ ಆಗಿದೆ.
ಉತ್ಪತ್ತಿ ಆಗಿದೆ ಸರ್.
ಹಂಗೆ ಇದರಲ್ಲಿ ಚಾಂಗ್ವಾರದಲ್ಲಿ seven point seven nine lakh units generate ಆಗಿದೆ.
ಅವ್ರ ಪ್ರಶ್ನೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡಿದ್ರೆ ಏನ್ ಮಾಡ್ತಾರೆ ಅಂತ ಪ್ರಶ್ನೆ.
ನಿಯರೆಸ್ಟ್ ಸಬ್ ಸ್ಟೇಷನ್ಗೆ ಹೋಗುತ್ತೆ ಸರ್.
Yes sir.
ಅಲ್ಲಿ ಅಲ್ಲಿ ಕನ್ಸ್ಯೂಮ್ ಆಗುತ್ತೆ ಸರ್.
ಎಲ್ಲಿ ಯೂಸೇಜ್ ಇರುತ್ತೋ ಅಲ್ಲಿ.
ಸರ್, ಒಂದು ನಿಮಿಷ ಸರ್, ಸರ್.